ಪ್ರೀತಿಯ ವೀಕ್ಷಕರೇ, ಚರ್ಚೆಯ ಎರಡನೆಯ ಭಾಗಕ್ಕೆ ತಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತವನ್ನು ಕೋರ್ತಾ, ಬಾಬಾ ಸಾಹೇಬ್ Ambedkar ಅವರು ಕಂಡ ಭಾರತ ಅನ್ನುವ ಈ ವಿಷಯವನ್ನು ಕುರಿತು ಈ ಎರಡನೆಯ ಚರ್ಚೆಯನ್ನು ಇವತ್ತು ನಾವು ಆರಂಭ ಮಾಡ್ತಾ ಇದ್ದೇವೆ. ಈ ಚರ್ಚೆಯಲ್ಲಿ ಹಿರಿಯ ಪ್ರಾಧ್ಯಾಪಕರಾದಂಥ ಪ್ರೊಫೆಸರ್ ಚಂದ್ರಕಾಂತ್ ಯಾತ್ನೂರ್ ಸರ್ ಅವರು, ಹಿರಿಯ ಪ್ರಾಧ್ಯಾಪಕರಾದಂಥ ಪ್ರೊಫೆಸರ್ ಜಯದೇವಿ ಗಾಯಕ್ವಾಡ್ ಮೇಡಮ್ ಅವರು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವ್ರಿಗೆ ಪ್ರೀತಿಯ ಸ್ವಾಗತ. ರಾಜ್ಯಶಾಸ್ತ್ರದ ಪ್ರಾಧ್ಯಾಪಕರಾಗಿ ಬಾಬಾ ಸಾಹೇಬ್ Ambedkar ಅವರು ಬರೆದ ಭಾರತ ಸಂವಿಧಾನ ಹೇಗೆ ಪ್ರಬುದ್ಧ ಭಾರತವನ್ನು ಕಟ್ಟುವಲ್ಲಿ ಅದು ಬಹಳ ಪೂರಕವಾಗಿದೆ ಎನ್ನುವ ಅಂಶವನ್ನು ಕುರಿತು ಮಾತನಾಡಬೇಕು ಸರ್.
ಅವರ ಹಲವಾರು ಕೊಡುಗೆಗಳಿವೆ. ಕೊಡುಗೆ ಒಂದು, ಎರಡು, ಮೂರು ಅಂತೇಳಿ ನಾವು ಈಗ ಲೆಕ್ಕ ಹಾಕ್ಲಿಕ್ಕೆ ಆಗೋದಿಲ್ಲ. ಆ ಕೊಡುಗೆಗಳಲ್ಲಿ ಅತ್ಯಂತ ಮುಖ್ಯವಾದದ್ದು ಮೇಜರ್ ಕಾಂಟ್ರಿಬ್ಯೂಷನ್ ಅಂತೇಳಿ ನಾವು ಹೇಳ್ಬೋದು, ಡ್ರಾಫ್ಟಿಂಗ್ ಆಫ್ ಕಾನ್ಸ್ಟಿಟ್ಯೂಷನ್ ಅಂತ. ಅಂದರೆ ಭಾರತದ ಸಂವಿಧಾನ ರಚನೆ ಮಾಡಿ ಈ ದೇಶಕ್ಕೆ ಏನು ಅರ್ಪಣೆ ಮಾಡಿದರು. ಮತ್ತು ಇವತ್ತಿಗೂ ಕೂಡ ಈ ಕೆಲವೇ ದಿವಸಗಳ ಹಿಂದೆ ನವೆಂಬರ್ ಇಪ್ಪತ್ತಾರು, ಕಳೆದ ತಿಂಗಳು ಇಪ್ಪತ್ತಾರಕ್ಕೆ ನಾವು ಎಪ್ಪತ್ತೈದು ವರ್ಷ ನಮ್ಮ ಸಂವಿಧಾನ ಜಾರಿಗೆ ಬಂದು ಎಪ್ಪತ್ತೈದು ವರ್ಷಗಳು ನಾವು ಕಳೆದು ಮತ್ತು ಎಪ್ಪತ್ತೈದನೇ ವರ್ಷದ ಆಚರಣೆ ಕೂಡ ನಾವು ಮಾಡಿದ್ವಿ. ಇದಕ್ಕೆ ಹಿನ್ನೆಲೆಯಾಗಿ ಸ್ವಲ್ಪ ನಾವು ಕೆಲವು ವಿಷಯಗಳನ್ನು ನಾವು ನೋಡಬೇಕಾಗ್ತದೆ. ಭಾರತ ಸ್ವತಂತ್ರ ಆದ ನಂತರ ಅದೇ ರೀತಿ ಎರಡನೇ ಮಹಾಯುದ್ಧದ ನಂತರ ಹಲವಾರು ರಾಷ್ಟ್ರಗಳು ಸ್ವತಂತ್ರ ಆದವು. ಪ್ರತಿಯೊಂದು ಸ್ವತಂತ್ರ ರಾಷ್ಟ್ರ ತಮ್ಮ ಒಂದು ರಾಜಕೀಯ ವ್ಯವಸ್ಥೆಯನ್ನು ನಡೆಸಿಕೊಂಡು ಹೋಗಲಿಕ್ಕೆ ಆ ರಾಷ್ಟ್ರದ ಕಾನೂನು ಅಂತ ಅನ್ನೋದು ರಚನೆ ಮಾಡ್ಕೋಬೇಕಾಗ್ತದೆ. ಆ ರಾಷ್ಟ್ರದ ಕಾನೂನಕ್ಕೆ ನಾವು ಭಾರತದವರು ನಾವು ಸಂವಿಧಾನ ಅಂತ ಅನ್ನೋ ಒಂದು ಹೆಸರನ್ನು ಕೊಟ್ಟಿದ್ದೀವಿ. ಆವಾಗ ಸಂವಿಧಾನ ರಚನೆಯ ಒಂದು ಜವಾಬ್ದಾರಿ ಯಾರಿಗೆ ಕೊಡಬೇಕು ಅಂತ ಅನ್ನುವ ಚರ್ಚೆನೇ ಬಹಳ ಮುಖ್ಯವಾದಂಥ ವಿಷಯ ಆಗ್ತದೆ. ಸ್ವತಂತ್ರ ಭಾರತದ ನಂತರ ಎಲ್ಲ ದಿಗ್ಗಜ ನಾಯಕರು ಈ ನಿಟ್ಟಿನಲ್ಲಿ ವಿಚಾರ ಮಾಡ್ತಾರೆ. ಮಹಾತ್ಮ ಗಾಂಧೀಜಿಯವರ ಹತ್ರ ಚರ್ಚೆ ಮಾಡ್ತಾರೆ. ಸಂವಿಧಾನದ ಒಂದು ಎಕ್ಸ್ಪರ್ಟ್ ಅಂತ ಹೇಳಿ ಪರಿಣಿತ ಒಬ್ಬ ವ್ಯಕ್ತಿ ಬ್ರಿಟಿಷ್ ಸ್ಕಾಲರ್ ಆಗಿರ್ತಾರೆ, ಸರ್ ಐವರ್ ಜೆನ್ನಿಂಗ್ ಅಂತ. ಎಷ್ಟೋ ಜನ ಎಷ್ಟೋ ನಾಯಕರು ಈ ಒಂದು ಸಂದರ್ಭದಲ್ಲಿ ಸರ್ ಐವರ್ ಜೆನ್ನಿಂಗ್ ಅವರ ಹೆಸರನ್ನು ಕೂಡ ಪ್ರಸ್ತಾವನೆ ಮಾಡ್ತಾರೆ. ನಾವು ಭಾರತಕ್ಕೆ, ಸ್ವತಂತ್ರ ಭಾರತಕ್ಕೆ ಅವರಿಂದ ಸಂವಿಧಾನವನ್ನು ರಚನೆ ಮಾಡಿಸಿಕೊಳ್ಳೋಣ ಅಂತ. ಆವಾಗ ಒಂದು ಅತ್ಯಂತ ಪ್ರಮುಖವಾದಂಥ ಒಂದು ಹೆಸರು ಯುನಾನಿಮಸ್ ಆಗಿ ಒಮ್ಮತದಿಂದ ಮೂಡಿ ಬರೋದು ಏನು ಅಂತಂದರೆ, ನಮ್ಮಲ್ಲೇ ಭಾರತೀಯರಾದಂಥ ಒಬ್ಬ ವ್ಯಕ್ತಿ, ಅತ್ಯಂತ ವಿದ್ಯಾವಂತ ವ್ಯಕ್ತಿಯ ನಮ್ಮಲ್ಲೇ ಇರಬೇಕಾದ್ರೆ ನಾವು ವಿದೇಶದವರಿಂದ ನಮ್ಮ ಸಂವಿಧಾನವನ್ನು ಯಾಕೆ ರಚನೆ ಮಾಡಿಕೊಳ್ಬೇಕು ಅಂತ ಅನ್ನುವ ಮಾತನ್ನು ಆಡ್ತಾ ಕೊನೆಗೆ ಬಾಬಾ ಸಾಹೇಬರ ಒಂದು ಹೆಸರು ಅಲ್ಲಿ ಉಲ್ಲೇಖ ಆಗ್ತದೆ. ಎಲ್ಲರೂ ಸರ್ವಾನುಮತದಿಂದ ಬಾಬಾ ಸಾಹೇಬರ ಮಾತನ್ನು ಅಥವಾ ಹೆಸರನ್ನು ಅಲ್ಲಿ ಅಂತಿಮಗೊಳಿಸ್ತಾರೆ. ಇಲ್ಲಿ ಸಂವಿಧಾನ ರಚನಾ ಸಭೆ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಹಲವಾರು ಸದಸ್ಯರಿದ್ದರು. ಆ ಎಲ್ಲ ಸದಸ್ಯರು ಅನಿವಾರ್ಯ ಕಾರಣದಿಂದ, ತಮ್ಮದೇ ಆದಂಥ ಕಾರಣದಿಂದ ಯಾವುದೇ ರೀತಿಯಾದಂಥ ಒಂದು ಪ್ರಮುಖ ಕೊಡುಗೆಯನ್ನು ಅಲ್ಲಿ ಕೊಡುವುದಿಲ್ಲ. ಹಲವಾರು ರಾಷ್ಟ್ರಗಳ ಸಂವಿಧಾನವನ್ನು ಅಧ್ಯಯನ ಮಾಡಿ ಪ್ರಮುಖವಾದಂಥ ವಿಷಯಗಳು, ಯಾವ ಯಾವ ವಿಷಯಗಳು ಭಾರತಕ್ಕೆ ಸೂಕ್ತ ಅಂತನ್ನುವ ಒಂದು ಚಿಂತನ ಮಂಥನವನ್ನು ಮಾಡುವ ಮೂಲಕ ಬಾಬಾ ಸಾಹೇಬರು ಇವತ್ತು ನಾವೇನು ಎಲ್ಲ ರೀತಿಯಾದಂಥ ಹಕ್ಕುಗಳು ನಾವು ಅನುಭವಿಸ್ತಾ ಇದ್ದೀವಿ, ಆ ಹಕ್ಕುಗಳನ್ನು ಸಂವಿಧಾನದಲ್ಲಿನೇ ಸೇರಿಸುವ ಮೂಲಕ ನಮಗೆ ಅತ್ಯಂತ ಮಹತ್ತರವಾದಂಥ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ. ಇದನ್ನು ತಾವು ಹೇಳಿದ ಹಾಗೆ ನವೆಂಬರ್ ಐದು ನವೆಂಬರ್ ಇಪ್ಪತ್ತೈದರಂದು ಅದ್ರ ಬಗ್ಗೆ ಅವರು ಸಬ್ಮಿಟ್ ಮಾಡ್ತಾರೆ. ಆದರೆ ಅಂತಿಮವಾಗಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ನಮ್ಮಷ್ಟಕ್ಕೆ ನಾವೇ ಈ ಸಂವಿಧಾನವನ್ನು ಸಮರ್ಪಿಸಿಕೊಳ್ಳುವ ಮೂಲಕ ಭಾರತಕ್ಕೆ ಒಂದು ಹೊಸ ಸಂವಿಧಾನ ಸ್ವೀಕಾರ ಆಗ್ತದೆ. ಅದ ನಂತರ ಸ್ವತಂತ್ರ ಭಾರತ ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಒಂದು ಗಣರಾಜ್ಯ ರಾಷ್ಟ್ರವಾಗಿ ಹೊರಹೊಮ್ಮುತ್ತದೆ.
ಹ್ಮ್
ಸ್ವತಂತ್ರ ರಾಷ್ಟ್ರ ಆಯಿತು, ಆದರೆ ಅದಕ್ಕೆ ಗಣರಾಜ್ಯ ರಾಷ್ಟ್ರ ರಾಷ್ಟ್ರ ಅಂತ ಹೇಳಿ ಸಂವಿಧಾನ ಜಾರಿಗೆ ಬಂದ ನಂತರ ಸಂವಿಧಾನ ಸ್ವೀಕಾರ ಆದದ್ದು ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಆದರೆ ಅದು ಜಾರಿಗೆ ಬಂದದ್ದು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತು. ಆವಾಗ ಗಣರಾಜ್ಯ ರಾಷ್ಟ್ರ ಆಯಿತು.
ಎಸ್
ಸರ್, ಇನ್ನೊಂದು ಹ್ಮ್ ತಾವು ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನನಗೆ ಹೊಳಿತು ಸರ್, ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಬರೀಲಿಲ್ಲ.
ಇಲ್ಲಿ
ಅಲ್ಲಿರ್ತಕ್ಕಂಥ ಏಳು ಜನ ಸದಸ್ಯರು ಮತ್ತು ಕರಡು ಸಮಿತಿಯ ಅಧ್ಯಕ್ಷರಿದ್ದರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನ್ನುವಂತ ಕೂಗು ಸಹಿತ ಇವತ್ತು ಕೇಳ್ತಾ ಇದೆ. ಅದಕ್ಕೆ ಟಿ ಟಿ ಕೃಷ್ಣಮಾಚಾರ್ಯ ಅವರು ಬಹಳ ದೊಡ್ಡ ಮಾತನ್ನ ಹೇಳ್ತಾರೆ ಸರ್.
ಮಾತನ್ನು ಹೇಳ್ತಾರೆ. ಹೌದು,
ಹ್ಮ್
ಅಲ್ಲಿ ಇರ್ತಕ್ಕಂಥ ಏಳು ಜನ ಸದಸ್ಯರಲ್ಲಿ ಒಬ್ರು ಅಮೇರಿಕದಲ್ಲಿ ಇದ್ರಂತೆ ಸರ್.
ಹ್ಮ್
ಅವರು ನಮಗೆ ಭಾರತಕ್ಕೆ ಬಂದು ಸಂವಿಧಾನದ ರಚನೆಯಲ್ಲಿ ಪಾಲ್ಗೊಳ್ಳೋದಕ್ಕಾಗೋದಿಲ್ಲ ಅಂತಾನೆ ಹೇಳ್ತಾರೆ.
ಆಗುದಿಲ್ಲ.
ಹ್ಮ್ ಹ್ಮ್
ಇನ್ನೊಬ್ರು ರಾಜೀನಾಮೆ ಕೊಡ್ತಾರೆ, ಇನ್ನೊಬ್ರು ಇಬ್ರು ಕೂಡ ಬರೋದಿಲ್ಲ ಸರ್. ಹೀಗಾಗಿ ಟೋಟಲ್ ಏಳು ಜನ ಅಲ್ಲಿ ಬರೋದೇ ಇಲ್ಲ,
ಅನಾರೋಗ್ಯ
ಒಬ್ರು ಅನಾರೋಗ್ಯಕ್ಕೆ ಒಳಗಾಗಿರ್ತಾರೆ,
ಅನಾರೋಗ್ಯಕ್ಕೊಳಗ.
ಅನಾರೋಗ್ಯಕ್ಕೊಳಗಾಗ್ತಾರೆ, ಹೊರಗಿರ್ತಾರೆ.
ಇನ್ನೊಬ್ರು ದೆಹಲಿಯಿಂದ ಹೊರಗಿರ್ತಾರೆ.
ಹ್ಮ್
ಹೀಗಾಗಿ
ಇದು ಹೀಗಾಗಿ ಸಂವಿಧಾನವನ್ನ ಬರೆಯುವ ಸಂಪೂರ್ಣ ಜವಾಬ್ದಾರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮೇಲೆ ಬೀಳ್ತದೆ.
ಬಾಬಾ ಸಾಹೇಬ್, ಹೌದು
ಆ ಸಂದರ್ಭದಲ್ಲಿ ಬಾಬಾ ಸಾಹೇಬರಿಗೆ ಆರೋಗ್ಯ ಹದಗೆಡ್ತದೆ ಸರ್.
ಹ್ಮ್
ಆ ಇಪ್ಪತ್ನಾಲ್ಕು ತಾಸುಗಳಲ್ಲಿ ಹದಿನೆಂಟು ತಾಸು ಸಂವಿಧಾನ ರಚನಾ ಬರೀತಕ್ಕಂಥ ಕೆಲಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮೇಲೆ ಇರ್ತದೆ. ಅಂದ್ರೆ ತಮ್ಮ ಆರೋಗ್ಯವನ್ನ ಲೆಕ್ಕಿಸದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಬಹಳ ದೊಡ್ಡ ಕೊಡುಗೆ ಅಂತ ಹೇಳಿದ್ರೆ ಸಂವಿಧಾನ.
ಹ್ಮ್ ಎಸ್
ಇವತ್ತು ನಾವೆಲ್ಲಾ ಸಮುದಾಯದವರು, ಎಲ್ಲಾ ವರ್ಗದವರು ಏನಾದರೂ ಸಾಮರಸ್ಯದಿಂದ ಒಗ್ಗಟ್ಟಾಗಿದ್ದೀವಿ ಅಂತ ಹೇಳಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ.
ಎಸ್
ಒಂದ್ ವೇಳೆ ಅಂಬೇಡ್ಕರ್ ಅವರು ಬಿಟ್ಟು ಬೇರೆ ಯಾರಾದ್ರೂ ಸಂವಿಧಾನ ಸರ್ ಇವತ್ತು ರಚನೆ ಮಾಡಿದ್ದೇ ಆದ್ರೆ ಈ ದೇಶ ಇವತ್ತು ಆ ಛಿದ್ರ ಛಿದ್ರ ಆಗ್ತಾ ಇತ್ತು. ಆದ್ರೆ ಎಲ್ಲರನ್ನ ಒಗ್ಗೂಡಿಸಿ, ನಮ್ಮಲ್ಲಿ ಅನೇಕ ಭಾಷೆ ಇವೆ ಸರ್, ಜಾತಿ ಇದೆ, ವರ್ಗ ಇದೆ, ಎಲ್ಲವೂ ಇದೆ. ಅವೆಲ್ಲರನ್ನ ಹಿಡಿದಿಡತಕ್ಕಂತ ಬಹಳ ದೊಡ್ಡ ಕೊಡುಗೆ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ ಎಪ್ಪತ್ತೆಂಟು ದೇಶದ ಸಂವಿಧಾನಗಳನ್ನ ಓದಿದ್ರಂತೆ. ಆ ಎಪ್ಪತ್ತೆಂಟು ದೇಶದ ಸಂವಿಧಾನಗಳನ್ನ ಓದಿ ಆಮೇಲೆ ಹತ್ತು ವಿಶ್ವವಿದ್ಯಾಲಯಗಳ ಜ್ಞಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬರೇ ಹೊಂದಿದ್ರು ಅನ್ನುವಂಥದ್ದು ಇವತ್ತು ವಿದ್ವಾಂಸ ಲೋಕದೊಳಗೆ ಚರ್ಚೆ ಆಗ್ತಾ ಇದೆ. ಹೀಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ, ಈ ಮಣ್ಣಿಗೆ, ಈ ನೆಲಕ್ಕೆ ಏನ್ ಬೇಕಾಗಿತ್ತು ಅಂತ ಸಂವಿಧಾನವನ್ನ ಕೊಟ್ಟು ಹೋಗಿದ್ದಾರೆ. ಅದನ್ನ ಕಾಪಾಡಿಕೊಳ್ತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ ಸರ್.
ಬಾಬಾ ಸಾಹೇಬರ ಒಂದು ಸಂವಿಧಾನ ಯಾಕೆ ಬಹಳ ಮುಖ್ಯ ಆಗ್ತದೆ ಅಂತನ್ಲಿಕ್ಕೆ, ನಾವು ರಾಷ್ಟ್ರ ಸ್ವತಂತ್ರ ಆಗಿ ಎಪ್ಪತ್ತೈದು ವರ್ಷ ದಾಟಿತು ಮತ್ತು ಸಂವಿಧಾನ ಅಸ್ತಿತ್ವಕ್ಕೆ ಬಂದು ಕೂಡ ಎಪ್ಪತ್ತೈದು ವರ್ಷಗಳಾದವು. ಈ ಒಂದು ಹಿನ್ನೆಲೆಯಲ್ಲಿ ನಾವು ನೋಡಿದಾಗ ನಮ್ಮ ನೆರೆ ರಾಷ್ಟ್ರದ ಒಂದು ಉದಾಹರಣೆ ನಾವು ತೆಗೆದುಕೊಂಡ್ರೆ ಆ ರಾಷ್ಟ್ರಗಳಲ್ಲಿ ರಾಜಕೀಯ ಒಂದು ಅಸ್ಥಿರತೆ ಎಷ್ಟೊಂದು ಇದೆ ಅಂತ ಅನ್ನೋದನ್ನು ನಾವು ನೋಡ್ತೀವಿ. ಆದರೆ ಆ ರೀತಿಯಾದಂಥ ಒಂದು ಅಸ್ಥಿರತೆ ನಮ್ಮಲ್ಲಿ ಯಾವತ್ತೂ ಇಲ್ಲ. ಸ್ಥಿರವಾದಂಥ ಒಂದು ರಾಜಕೀಯ ವ್ಯವಸ್ಥೆ ಮತ್ತು ವಿಶೇಷವಾಗಿ ಭಾರತಕ್ಕೆ ಯಾವ ರೀತಿಯಾದಂಥ ರಾಜಕೀಯ ವ್ಯವಸ್ಥೆ ಬೇಕು ಅಂತ ಅನ್ನೋದನ್ನು ಬಾಬಾ ಸಾಹೇಬರು ತಮ್ಮ ಸಂವಿಧಾನದ ಮೂಲಕ ತಿಳಿಸಿಕೊಟ್ಟಿದ್ದಾರೆ. ಅಂದರೆ ಸಂಸದೀಯ ಪ್ರಜಾಪ್ರಭುತ್ವ ಇರಬೇಕು ಅಥವಾ ಅಧ್ಯಕ್ಷೀಯ ಮಾದರಿಯ ಸರ್ಕಾರ ಇರಬೇಕು ಅಂತ ಅನ್ನೋದನ್ನು ಸಂವಿಧಾನದ ಮೂಲಕ ಅವರು ತಿಳಿಸಿಕೊಟ್ಟಿದ್ದಾರೆ. ಮತ್ತು ನಾವು ಸಂವಿಧಾನದ ಒಂದು ಆತ್ಮ ಅಂತ ಹೇಳಿ ಒಂದು ಕರಿತೀವಿ. ಆ ಸಂವಿಧಾನದ ಮೂರನೇ ಅಧ್ಯಾಯ ಮೂಲಭೂತ ಹಕ್ಕುಗಳ ಬಗ್ಗೆ ಅಲ್ಲಿ ಉಲ್ಲೇಖ ಮಾಡ್ತದೆ. ಯಾಕಂದರೆ ಈಗಾಗಲೇ ನಾವು ಚರ್ಚೆಯಲ್ಲಿ ಬಹಳಷ್ಟು ವಿಷಯಗಳ ಬಗ್ಗೆ ಹೇಳಿ ತಿಳಿಸಿದ್ವಿ, ಅಂದರೆ ಚರ್ಚೆ ಮಾಡಿದ್ವಿ. ಏನು ಅಂತಂದರೆ ಮಹಿಳೆಯರಿಗೆ ಆಗಿರ್ಬೋದು ಅಥವಾ ತುಳಿತಕ್ಕೆ ಒಳಗಾದವರಿಗೆ ಆಗಿರ್ಬೋದು ಅಥವಾ ಸಮಾಜದ ಹಲವಾರು ವರ್ಗದ ಜನರಿಗೆ ಮೂಲಭೂತ ಹಕ್ಕುಗಳು ಕೂಡ ಸಿಕ್ಕಿರಲಿಲ್ಲ. ಆ ಹಕ್ಕುಗಳನ್ನು ಎಲ್ಲರಿಗೂ ಕಾನೂನುಬದ್ಧವಾಗಿ ಸಂವಿಧಾನಾತ್ಮಕವಾಗಿ ಎಲ್ಲರಿಗೂ ಹಕ್ಕುಗಳು ಸಿಗಬೇಕು ಅಂತನ್ನುವ ಉದ್ದೇಶದಿಂದ ಬಾಬಾ ಸಾಹೇಬರು ಸಂವಿಧಾನದಲ್ಲಿ ಫಂಡಮೆಂಟಲ್ ರೈಟ್ಸ್, ಮೂಲಭೂತ ಹಕ್ಕುಗಳು ಅಂತ ಹೇಳಿ ಅಧ್ಯಾಯ ಮೂರರಲ್ಲಿ. ಬರೀ ಇಷ್ಟೇ ಅಲ್ಲ, ಸಂವಿಧಾನದಲ್ಲಿ ಹಲವಾರು ಅಂಶಗಳನ್ನು ಸೇರಿಸುವ ಮೂಲಕ ಪ್ರಬುದ್ಧ ಭಾರತ, ಭವಿಷ್ಯತ್ತಿನ ಭಾರತ ಹೇಗೆ ಇರಬೇಕು ಅಂತನ್ನುವ ಒಂದು ತಮ್ಮ ಕನಸನ್ನ
ಕಲ್ಪನೆಯನ್ನು
ಎಸ್,
ಇಲ್ಲಿ ನನಸು ಮಾಡಿಕೊಳ್ಳಲಿಕ್ಕೆ ಆ ಸಂವಿಧಾನದ ಮೂಲಕ ಪ್ರಯತ್ನ ಮಾಡಿದೆ.
ಅದೇ ಅದು ನಿಜ ಸರ್. ಅದು ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಬುದ್ಧ ಭಾರತವನ್ನ ನಿರ್ಮಿಸುವಲ್ಲಿ ಅವ್ರು ಕಂಡ ಕನಸು ಏನು ಅನ್ನೋದಕ್ಕೆ ಸಂವಿಧಾನವೇ ಉತ್ತರ.
ಹೌದು ಉತ್ತರ.
ಸಂವಿಧಾನದ ಪ್ರಸ್ತಾವನೆ ಬಹಳ ಮುಖ್ಯ ಅಂತ ನನಗನ್ಸುತ್ತೆ. ಅವರು we the people of India, ಭಾರತೀಯರಾದ ನಾವು ಅಂತಾನೆ ಶುರು ಮಾಡ್ತಾರೆ. ಸ್ವಾತಂತ್ರ್ಯ, ಸಮಾನತೆ, ಸಹೋದರತೆಯ ತಳಹದಿಯ ಮೇಲೆ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ನಾವು ಪ್ರಬುದ್ಧ ಭಾರತವನ್ನು ಕಟ್ಟಲಿಕ್ಕೆ ಸಾಧ್ಯ ಅನ್ನುವ ಮಾತನ್ನ ಅವರು ಪ್ರಸ್ತಾವನೆಯ ಆರಂಭದಲ್ಲೇ ಮಾತನಾಡ್ತಾರೆ.
ಇವತ್ತಿನ ವರ್ತಮಾನದ ಅನೇಕ ಸಮಸ್ಯೆ ಮತ್ತು ತಲ್ಲಣಗಳಿಗೆ ಸರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳು ಇವತ್ತು ನಮಗೆ ಬಹಳ ಮೌಲ್ಯ ಅಂತ ನಾನು ಅನ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇವತ್ತು ಅಜ್ಞಾನ ಇದೆ ಸರ್ ನಮ್ಮ ದೇಶದೊಳಗೆ, ಬಡತನ ಇದೆ, ಶೋಷಣೆ ಇದೆ. ಆಮೇಲೆ ಇವತ್ತು ಏನಾಗ್ತಾ ಇದೆ ಅಂತ ಹೇಳಿದ್ರೆ ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗ್ತಾ ಇಲ್ಲ. ಇಂಥ ಎಲ್ಲ ಸಮಸ್ಯೆಗಳಿಗೆ ನಮ್ಮ ಸಂವಿಧಾನ ಒಂದು ಬಹಳ ದೊಡ್ಡ ಕೆಲಸ ದೇಶ ಉಳಿಬೇಕು ಅಂತ ಹೇಳಿದ್ರೆ ಸಂವಿಧಾನದ ಆಶಯಗಳು ಇವತ್ತು ಈಡೇರ್ಬೇಕು ಸರ್.
ಎಸ್ ಎಸ್ ಹಾಗೆ ನೋಡೋದಾದ್ರೆ ಮೇಡಮ್, ಹ್ಮ್ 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 ಎಸ್ ಎಸ್ ಅದಕ್ಕೆ ಮೇಡಮ್ ನನಗನ್ಸೋದು ಈಗ ಭಾರತ ಸಂವಿಧಾನವನ್ನ ಮರೆತ ಭಾರತಕ್ಕಾಗಲಿ ಭಾರತೀಯರಿಗಾಗಲಿ ಭವಿಷ್ಯವಿಲ್ಲ ಅನ್ನುವ ಮಾತನ್ನ ನಾವು ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕಾಗಿದೆ ಅಂತ ಅನ್ಸುತ್ತೆ.
ನಮ್ಮ ದೇಶದಲ್ಲಿ ಒಬ್ರನ್ನೊಬ್ರು ಪ್ರೀತಿಸಿಕೊಳ್ಳುವಂತ ಮನೋಭಾವ ಇವತ್ತು ಬೆಳೆದಿದ್ದೇ ಆದ್ರೆ ನಮ್ಮ ದೇಶ ಒಂದು ಬಲಿಷ್ಠ ರಾಷ್ಟ್ರ ಆಗ್ತದೆ. ಅದಕ್ಕಾಗಿ ಆಗಲಿ. ಹೌದು, ನಿಜ ಸರ್. ಅದಕ್ಕೆ ಬಾಬಾ ಸಾಹೇಬ್ರ ಒಂದು ವಿಚಾರ ಸರ್, ಆ ಹಿಂದುಳಿದವರಿಗೆ, ಮಹಿಳೆಯರಿಗೆ, ಶೋಷಿತರಿಗೆ ಅವ್ರ ಕೊನೆಯ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾಪರಿನಿರ್ವಾಣ ಹೊಂದೋದ್ಕಿಂತ ಮುಂಚೆ ಒಂದು ಮಾತನ್ನ ಹೇಳ್ತಾರೆ ಸರ್, ಅದು ನಾವೆಲ್ಲರೂ ಕೇಳಲೇಬೇಕು.
ಇನ್ನು ಇನ್ನೊಂದು
ನಾನು ಬಹಳಷ್ಟು ಕಷ್ಟಪಟ್ಟು ಈ ಹೋರಾಟದ ರಥವನ್ನ ನಿಮ್ಮ ಮುಂದೆ ತಂದು ನಿಲ್ಲಿಸಿದ್ದೇನೆ, ಸಾಧ್ಯವಾದರೆ ಅದನ್ನ ಮುಂದೆ ತೆಗೆದುಕೊಂಡು ಹೋಗಿ, ಇಲ್ಲದಿದ್ದರೆ ಅದನ್ನ ಅಲ್ಲಿಯೇ ಬಿಡಿ, ಆದರೆ ಹಿಂದಕ್ಕೆ ಮಾತ್ರ ತಳ್ಳಬೇಡಿ ಅನ್ನುವಂತ ಮಾತನ್ನ ನಾವೆಲ್ಲರೂ ಇವತ್ತು ಅರ್ಥ ಮಾಡ್ಕೊಳ್ಬೇಕು ಸರ್.
ಹೋರಾಟದ ರಥವನ್ನ ಇಲ್ಲಿವರೆಗೆ ಮುಂದೆ ತಗೊಂಡು
ಎಸ್ ಎಸ್
ಅಂತ ಒಂದು ಸಂದಿಗ್ಧ ಪರಿಸ್ಥಿತಿ ಇವತ್ತು ನಮ್ಮ ಮುಂದಿದೆ ಅಂತ ನಾನು ಅನ್ಕೊಂಡಿದ್ದೇನೆ.
ಎಸ್ ಆಮೇಲೆ
ಇಲ್ಲಿ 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 ಸೋಮಶೇಖರ್ ಅವರು ನೀವು ಒಂದು ಉಲ್ಲೇಖ ಮಾಡಿದ್ರಿ, ಏನು ಅಂತಂದ್ರೆ ಪ್ರಸ್ತಾವನೆ ಬಗ್ಗೆ ಉಲ್ಲೇಖ ಮಾಡಿದ್ರಿ.
ಹೌದು, ಪ್ರಿಯಾಂಬ,
ಅಂದ್ರೆ ಪ್ರಿಯಾಂಬಲ್, ಪ್ರತಿಯೊಂದು ಸಂವಿಧಾನಕ್ಕೆ ತನ್ನದೇ ಆದಂಥ ಪ್ರಿಯಾಂಬಲ್ ಇರುತ್ತೆ. ನಮ್ಮ ಸಂವಿಧಾನಕ್ಕೂ ಕೂಡ ಪ್ರಿಯಾಂಬಲ್ ಇದೆ. ಈ ಪ್ರಿಯಾಂಬಲ್ನಲ್ಲಿ ಅಂದರೆ ಮೂಲ ಸಂವಿಧಾನದಲ್ಲಿ ಕೆಲವು ಅಂಶಗಳು ಒಳಗೊಂಡಿವೆ. ಅದು ಇಡೀ ಸಂವಿಧಾನದ ಒಂದು ಸಾರ ಸಂಕ್ಷಿಪ್ತವಾಗಿ ಪ್ರಿಯಾಂಬಲ್ದಲ್ಲಿ ಹೇಳಲಾಗಿದೆ. ವಿಶೇಷವಾಗಿ ತೀರ ಇತ್ತೀಚೆಗೆ ಕೆಲವು ಅಂಶಗಳ ಬಗ್ಗೆ ಬಹಳಷ್ಟು ಚರ್ಚೆಗಳು ನಡೀತಾ ಇವೆ, ವಿರೋಧ ಬರ್ತಾ ಇದೆ. ಮತ್ತು ಅಷ್ಟೇ ಅಲ್ಲ, ಒಬ್ಬ ವ್ಯಕ್ತಿ, ಯಾರೋ ಒಬ್ಬ ವ್ಯಕ್ತಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅನ್ನು ಕೂಡ ಸುಪ್ರೀಂ ಕೋರ್ಟ್ದಲ್ಲಿ ಹಾಕಿದಂಥ ಒಂದು ಸಂದರ್ಭ ಕೂಡ ನಾವು ಎದುರಿಸಿದ್ವಿ.
ಹೌದು,
ಏನು ಅಂತಂದ್ರೆ ಮೂಲ ಸಂವಿಧಾನ ಮತ್ತು ಪೀಠಿಕೆಯಲ್ಲಿ ಜಾತ್ಯತೀತತೆ, ಸೆಕ್ಯುಲರಿಸಮ್ ಮತ್ತು ಸೋಷಿಯಲಿಸಮ್ ಅಂತನ್ನುವ ಶಬ್ದ ಇಲ್ಲ.
ಹ್ಮ್,
ಹಾಗಾಗಿ ಅದನ್ನ ತಿದ್ದುಪಡಿ ಮಾಡುವ ಮೂಲಕ ಸೇರ್ಪಡೆ ಮಾಡಲಾಗಿದೆ, ಅವೆರಡನ್ನ ಕೈ ಬಿಡಬೇಕು ಅಂತ. ಆದರೆ ಸುಪ್ರೀಂ ಕೋರ್ಟ್ ಇಲ್ಲಿ ನಮಗೆ ಭಾರತೀಯರಾದಂಥ ನಾವು ಎಲ್ಲರಿಗೂ ಇವತ್ತಿಗೂ ಸುಪ್ರೀಂ ಕೋರ್ಟ್ನಲ್ಲಿ ಅಚಲವಾದಂಥ ನಂಬಿಕೆ ಇದೆ ಮತ್ತು ಗೌರವ ಕೂಡ ಇದೆ ಅಂತ ಅನ್ಲಿಕ್ಕೆ ಕಾರಣ ಅಂತಂದರೆ, ತೀರಾ ಇತ್ತೀಚೆಗೆ ಸಂವಿ ಸುಪ್ರೀಂ ಕೋರ್ಟು ಈ ನಿಟ್ಟಿನಲ್ಲಿ ಕೂಡ ತಮ್ಮ ಒಂದು ಒಂದು ನಿರ್ಧಾರ ಕೂಡ ಹೇಳಿದ್ರು.
ಇದೆ.
ಈ ಎರಡೂ ಅಂಶಗಳು ಸಂವಿಧಾನದ ಪೀಠಿಕೆಯ ಅಥವಾ ಪ್ರಸ್ತಾವನೆಯ ಅವಿಭಾಜ್ಯ ಅಂಗ ಅಂತ ಅನ್ನುವ ಒಂದು ಸ್ಪಷ್ಟವಾದಂಥ ಮಾತನ್ನು ಹೇಳುವ ಮೂಲಕ ಏನು ಸಂವಿಧಾನದ ಬಗ್ಗೆ ಟೀಕೆಗಳು, ಟಿಪ್ಪಣಿಗಳು, ವಿರೋಧಗಳು ಬರ್ತಾ ಇವೆ, ಅವೆಲ್ಲರಿಗೂ ಒಂದು ಸೂಕ್ತವಾದಂಥ ಉತ್ತರ ನಮ್ಮ ಒಂದು ಸುಪ್ರೀಂ ಕೋರ್ಟ್ ಕೊಟ್ಟಿದೆ ಅಂತ ಅನ್ನೋ ಮಾತನ್ನು ನಾನು ಇಲ್ಲಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಹ್ಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟ ಬಹಳ ದೊಡ್ಡ ಕೊಡುಗೆಗೆ ನಾವು ಒಂದು ಉದಾಹರಣೆ ಹೇಳ್ಬಹುದು. ಅವ್ರು ಎಂತಹ ರಾಷ್ಟ್ರೀಯವಾಗಿ ವಾದಿಯಾಗಿದ್ರು, ಎಂತಹ ದೇಶಪ್ರೇಮಿಯಾಗಿದ್ರು ಅನ್ನೋದಕ್ಕೆ ಒಂದು ಉದಾಹರಣೆ. ಮಹಾತ್ಮ ಗಾಂಧೀಜಿಯವ್ರ ಜೊತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸಾರಿ ಅವ್ರ ಜೊತೆ ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಗಾಂಧೀಜಿ ಅವ್ರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತುಂಬ ನೋವಿನಿಂದ ಬಹಳ ಸಂಕಟದಿಂದ ಒಂದು ಮಾತನ್ನ ಹೇಳ್ತಾರೆ ಅವರು. ಗಾಂಧೀಜಿಯವರೇ, ನನಗೆ ತಾಯ್ನಾಡಿಲ್ಲ ಅಂತ. ಯಾಕೆಂದ್ರೆ ನನ್ನನ್ನು ಮುಟ್ಟಿಸಿಕೊಳ್ಳದ, ನನ್ನನ್ನ ನನ್ನ ನೆರಳು ಸೋಕಿದರೆ ಮೈಲಿಗೆ ಅಂತ ಹೇಳುವ, ಕುಡಿಯಲಿಕ್ಕೆ ನೀರು ಕೊಡದಂತಹ, ಹಾಗೇನೆ ಬಾಡಿಗೆ ಮನೆ ಕೊಡದಂತಹ ಈ ದೇಶವನ್ನ ಹೇಗೆ ನನ್ನ ತಾಯ್ನಾಡು ಅಂತ ಹೇಳಿ ಅಂತ ಬಹಳ ದುಃಖದಿಂದ ಒಂದು ಘಟನೆಯನ್ನ ಹೇಳ್ತಾರೆ. ಅದನ್ನ ಅವರ ವೇಟಿಂಗ್ ಫಾರ್ ವೀಸಾ ಅನ್ನುವ ಆತ್ಮಕಥೆಯ ಒಳಗಡೆ ಕೂಡ ಬರೆದಿರ್ತಾರೆ ಅವರು. ಅವರು ಸೈನ್ಯಾಧಿಕಾರಿಯಾಗಿ ನೇಮಕ ಆದಾಗ ಸಯಾಜಿರಾವ್ ಗಾಯಕ್ವಾಡ್ ಅವರ ಆಸ್ಥಾನದಲ್ಲಿ ಒಂದು ಬಾಡಿಗೆ ಮನೆ, ಪಾರ್ಸಿಯ ಬಾಡಿಗೆ ಮನೆಯಲ್ಲಿ ಇರ್ತಾರೆ. ಆಗ ಇವರ ಜಾ ಅಸ್ಪೃಶ್ಯರಂತ ಗೊತ್ತಾದಾಗ ಆ ಬಾಡಿಗೆ ಮನೆಯಿಂದ ಹೊರಗಡೆ ಆಗ್ತಾರೆ. ಬಹಳ ದುಃಖದಿಂದ ಕಣ್ಣೀರಿಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದನ್ನ ಆ ಆತ್ಮಕಥೆಯಲ್ಲಿ ದಾಖಲೆ ಮಾಡ್ತಾರೆ. ಹಾಗೆ ನನಗೆ ತಾಯ್ನಾಡಿಲ್ಲ ಅಂತ ಹೇಳಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ನಾನು ಮೊದಲೂ ಭಾರತೀಯ, ಕೊನೆಗೂ ಭಾರತೀಯ, ಭಾರತೀಯತೆಯನ್ನ ಬಿಟ್ಟು ಮತ್ತೇನೂ ಇಲ್ಲ ಅನ್ನುವ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದು.
ಸರ್, ಆ ಸಂದರ್ಭದೊಳಗ
ಅದೊಂದೇ ಅದೊಂದು ಮಾತಲ್ಲ, ಅದ್ರ ಜೊತೆಗೆ ಇನ್ನೊಂದು ಏನ್ ಹೇಳ್ತಾರೆ ಅಂದ್ರೆ, ನೋಡಿ, ಇಂಗ್ಲೆಂಡಿನ ದುಂಡು ಮೇಜಿನ ಸಭೆಯ ಒಳಗಡೆ ಅಸ್ಪೃಶ್ಯ ಸಮುದಾಯದ ಬಿಡುಗಡೆಗಾಗಿ, ಪ್ರಗತಿಗಾಗಿ ತಂದಂತ ವಿಶೇಷ ಮತದಾನದ ಹಕ್ಕನ್ನು ತಂದಾಗ ಗಾಂಧೀಜಿಯವರು ಯರವಾಡ ಜೈಲಿನಲ್ಲಿ ಉಪವಾಸ ಕೂರ್ತಾರೆ.
ಹೌದು,
ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗಾಂಧೀಜಿಯವರು ಉಪವಾಸ ಕೂತೇನಾದ್ರೂ ಅವರು ಪ್ರಾಣಕ್ಕೆ ಕುತ್ತು ಬಂದ್ರೆ ಇಡೀ ದೇಶದಲ್ಲಿ ರಕ್ತಕ್ರಾಂತಿ ಆಗತ್ತೆ, ಹಿಂಸೆ ಆಗತ್ತೆ, ಇಡೀ ದೇಶ ಛಿದ್ರವಾಗತ್ತೆ, ಅದಾಗಬಾರ್ದು ಅಂತ ಹೇಳಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಶೋಷಿತ ಸಮುದಾಯದ ಬಿಡುಗಡೆಗಾಗಿ ತಂದಂತಹ ವಿಶೇಷ ಮತದಾನದ ಹಕ್ಕನ್ನ ಬಲಿಕೊಟ್ಟು ಇವತ್ತು ಅಖಂಡ ಭಾರತವನ್ನ ಉಳಿಸುವ ನಿಟ್ಟಿನಲ್ಲಿ ಬಹಳ ದೊಡ್ಡ ತ್ಯಾಗ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಶ್ನಾತೀತವಾಗಿ ಅವರು ರಾಷ್ಟ್ರೀಯವಾದಿಯಾಗಿದ್ರು, ದೇಶಪ್ರೇಮಿಯಾಗಿದ್ರು ಅನ್ನೋದನ್ನ ಈ ಮೂಲಕ ನಾವು ನಾವು ತಿಳ್ಕೊಳ್ಬಹುದು ಅಂತ ಅನ್ಸುತ್ತೆ ಸರ್.
ಆ ಸಂದರ್ಭದಲ್ಲಿ ಸರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾತ್ಮ ಗಾಂಧೀಜಿಯವರಿಗೆ ಹೇಳಿದ್ರಲ್ಲ ಸರ್,
ಹಾಗೆಯೇ ಒಂದು ಒಂದು ಹಾಂ
ಹ್ಮ್
ಆ ಇದು ನನ್ನ ತಾಯಿನಾಡಲ್ಲ ಅಂದ್ರೆ ಅತ್ಯಂತ ಕೀಳಾಗಿ ಕಂಡಿರ್ತಕ್ಕಂಥ ನಮ್ಮನ್ನ ನಾನು ಇದನ್ನ ತಾಯಿನಾಡಂತ ಹ್ಯಾಕ್ ಕರೀಲಿ ಅಂತ ಹೇಳಿ ಮತ್ತೊಂದು ಶಬ್ ಮತ್ತೊಂದು ವಾಕ್ಯವನ್ನು ಕೂಡ ಸೇರಿಸ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್
ನನ್ನ ಹೋರಾಟವು ಈ ಸಾಮಾಜಿಕ ಪ್ರಗತಿಗೆ ಮಾರಕವೆಂದು ನೀವು ಭಾವಿಸಿದ್ದೇ ಆದರೆ ಅದನ್ನ ನಾನು ದೇಶದ್ರೋಹವೆಂದು ಪರಿಗಣಿಸುವುದಿಲ್ಲ ಅಂತ ಕೇಳ್ತಾರೆ ಸರ್ ಅವರು.
ಹ್ಮ್ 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 ಹ್ಮ್
ಅಂದ್ರೆ ಈ ಸಾಮಾಜಿಕ ಅಸಮಾನತೆಯನ್ನ ಹೋಗಲಾಡಿಸ್ಲಿಕ್ಕೆ ನಾನು ಹೋರಾಟವನ್ನ ಆರಂಭ ಮಾಡ್ತೇನೆ, ಈ ಆರಂಭ ನೀವು ದೇಶದ ಪ್ರಗತಿಗೆ ಮಾರಕ ಅಂತ ಭಾವಿಸುವುದಾದರೆ ಅದನ್ನ ನಾನು ದೇಶದ್ರೋಹವೆಂದು ಪರಿಗಣಿಸುವುದೇ ಇಲ್ಲ.
ಎಸ್
ಆ ಮೂಲಕ ಅಂತಹ ಒಂದು ತಾಕತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇತ್ತು ಸರ್.
ಎಸ್ ಎಸ್ ಸರ್, ತಾವು ಏನು ಮಾಡ್ತಾ ಹಾಂ ಸರ್.
ಈಗ ನಿಮ್ಮ ಒಂದು ಚರ್ಚೆಯಲ್ಲಿ ಒಂದು ವಿಷಯವನ್ನು ನೀವು ಪ್ರಸ್ತಾವನೆ ಮಾಡಿದ್ರಿ, ಏನು ಅಂತಂದರೆ ಬಾಡಿಗೆ ಮನೆ ಅಂತನ್ನೋ
ಹ್ಮ್
ಹ್ಮ್
ಒಂದು ವಿಷಯ ಬಂತು.
ಎಸ್ ಹ್ಮ್ ಹ್ಮ್
ಹೌದು ಹೌದು ಹೌದು.
ಬಾಬಾ ಸಾಹೇಬರಿಗೆ ಅವರ ಜೀವನದ ಸಂದರ್ಭದಲ್ಲಿ ಬಾಡಿಗೆ ಮನೆ ಸಿಗಲಿಲ್ಲ.
ಹ್ಮ್
ಅವರು ವಿದೇಶಕ್ಕೆ ಹೋಗಿ ವಿದ್ಯಾಭ್ಯಾಸ ಮಾಡಿ ಒಂದು ಉನ್ನತ ವಿದ್ಯಾಭ್ಯಾಸ ಪಡೆದು ಬಂದರೂ ಕೂಡ ಅವರಿಗೆ ಬಾಡಿಗೆ ಮನೆ ಸಿಗಲಿಲ್ಲ.
ಆ ಒಂದು ಘಟನೆಯನ್ನು ಇವತ್ತಿನ ಭಾರತ, ಇಪ್ಪತ್ತೊಂದನೇ ಶತಮಾನದ ಭಾರತಕ್ಕೆ ನಾವು ಹೋಲಿಸಿ ನೋಡಿದಾಗ ಇವತ್ತಿಗೂ ಕೂಡ ಇಪ್ಪತ್ತೊಂದನೇ ಶತಮಾನದಲ್ಲಿಯೂ ಕೂಡ ಒಬ್ಬ ಹಿಂದುಳಿದ ಅಥವಾ ದಲಿತನಿಗೆ, ದಲಿತ ಜಾತಿಯಲ್ಲಿ ಹುಟ್ಟಿದಂಥ ಒಬ್ಬ ವಿದ್ಯಾವಂತನಿಗೆ ಅವನು ಯಾವುದೇ ಒಂದು ಉನ್ನತ ಹುದ್ದೆ, ಆರ್ಥಿಕವಾಗಿ ಅವನು ಅಥವಾ ರಾಜಕೀಯವಾಗಿ ಅಥವಾ ಇನ್ನೊಂದು ದೃಷ್ಟಿಯಿಂದ ಉನ್ನತ
ಹೌದು, ದಲಿತರಿಗೆ
ಸಮ
ಹುದ್ದೆಯಲ್ಲಿ ಇದ್ದರೂ ಕೂಡ ಇವತ್ತು ಅವನಿಗೆ ಬಾಡಿಗೆ ಮನೆಯ ಒಂದು ಪ್ರಶ್ನೆ ಬಂದಾಗ
ಹ್ಞೂ
ಸಿಗೋದಿಲ್ಲ ಸರ್.
ಇವತ್ತೂ ಸಿಗೋದಿಲ್ಲ ಅಂತ
ಹೌದೌದು,
ಕರೆಕ್ಟ್ ಕರೆಕ್ಟ್
ಹಲವಾರು ಘಟನೆಗಳು ಇವತ್ತು ನಡೀತಾ ಇವೆ.
ಎಸ್
ಅಷ್ಟೇ ಯಾಕೆ, ಒಬ್ಬ ಯುವಕ ತಾನು ಅತ್ಯಂತ ವಿಜೃಂಭಣೆಯಿಂದ ಮದುವೆಯಾಗಿ ಆ ತನ್ನ ಊರಲ್ಲಿ ಮೆರವಣಿಗೆಯನ್ನು ಮಾಡಿಕೊಂಡು ಬರುವಂಥ ಸಂದರ್ಭದಲ್ಲಿ ಕೂಡ ಎಷ್ಟೊಂದು ಅವನಿಗೆ ವಿರೋಧ ಅಥವಾ ಎಷ್ಟೊಂದು ವಿರೋಧವನ್ನು ಅವನು ಎದುರಿಸುವಂಥ ಒಂದು ಪರಿಸ್ಥಿತಿ ಇವತ್ತಿನ ದಿನನಿತ್ಯದ ಒಂದು ಪತ್ರಿಕೆಯಲ್ಲಿ ನಾವು ನೋಡ್ತಾನೆ ಇದ್ದೀವಿ.
ಹ್ಞೂ
ನಾವು ಬಹಳ ಮುಖ್ಯವಾಗಿ ಬಾಬಾ ಸಾಹೇಬರ ಒಂದು ಕೊನೆಯ ದಿನಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಅವರ ಒಂದು ಕೊನೆಯ ದಿನಚರಿ ಡಿಸೆಂಬರ್ ಎರಡರಿಂದ ಹಿಡಿದು ಡಿಸೆಂಬರ್ ಎರಡು, ಮೂರು, ನಾಲ್ಕು ಮತ್ತು ವಿಶೇಷವಾಗಿ ಡಿಸೆಂಬರ್ ಐದರ ಬಗ್ಗೆ ಅಂತೂ ತಾವು ಹೇಳಿದ್ರಿ. ಆದರೆ ಡಿಸೆಂಬರ್ ಎರಡರಂದು ಅವರು ತಾವು ಅಶೋಕ್ ವಿಹಾರದಲ್ಲಿ ಅವರು ವಿರಮಿಸ್ತಾ ಇರಬೇಕಾದ್ರೆ ಬುದ್ಧನ ಒಂದು ಎರಡು ಸಾವಿರ ಐದುನೂರನೆಯ ಒಂದು ಮಹಾಪರಿನಿರ್ವಾಣದ ಒಂದು ಸಂದರ್ಭದಲ್ಲಿ ಕೂಡ ಅವರು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮತ್ತು ಮಾ ಡಿಸೆಂಬರ್ ಮೂರರಂದು ಮಾರ್ಕ್ಸ್ನ ಒಂದು ದಾಸ್ ಕ್ಯಾಪಿಟಲ್ ಅದರ ಬಗ್ಗೆ ಒಂದು ಚರ್ಚೆ ಮಾಡ್ತಾ ಮಾಡ್ತಾ ತಮ್ಮ ಒಂದು ನೀವು ಹೇಳಿದ ಹಾಗೆ ಬುದ್ಧ ಮತ್ತು ಆತನ ಧರ್ಮದ ಬಗ್ಗೆ, ಧಮ್ಮ ಬಗ್ಗೆ ಒಂದು ಪೀಠಿಕೆ ಅಥವಾ ಅದರ ಬಗ್ಗೆ ಒಂದು ಚರ್ಚೆ ಕೂಡ ತಮ್ಮ ನಾನಕ್ ಚಂದ್ ದತ್ತು ಅವರ ಬಗ್ಗೆ ಅವರ ಜೊತೆಗೆ ಚರ್ಚೆಯನ್ನು ಕೂಡ ಮಾಡ್ತಾರೆ. ಅವರು ಡಿಸೆಂಬರ್ ಆರರಂದು ಮಹಾಪರಿನಿರ್ವಾಣ ಹೊಂದಿದ ನಂತರ ಬಹಳ ಮುಖ್ಯವಾದ ಒಂದು ಘಟನೆ ಆಗ್ತದೆ. ಅದು ನಾವೆಲ್ಲರೂ ಇಲ್ಲಿ ನೆನಪಿಸಿಕೊಳ್ಳಬೇಕು. ಮತ್ತು ಎಷ್ಟೊಂದು ಒಂದು ದುರ್ ದುರದೃಷ್ಟವಶಾತ್ ಒಂದು ಸಂದರ್ಭ ಅಂತನ್ನುವ ಒಂದು ಮಾತನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಡಿಸೆಂಬರ್ ಆರು ಸಾವಿರದ ಒಂಬೈನೂರ ಐವತ್ತಾರರಂದು ಅವರು ಮರಣ ಹೊಂದಿದ ನಂತರ ಅವರ ಒಂದು ಮೃತದೇಹವನ್ನು ದೆಹಲಿಯಿಂದ ಮುಂಬೈಗೆ ಅದನ್ನು ಸಾಗಿಸಬೇಕಾದಂಥ ಒಂದು ಪರಿಸ್ಥಿತಿ ಬರ್ತದೆ.
ಬೇಕಾದ ಪರಿಸ್ಥಿತಿ,
ಆದರೆ ವಿಮಾನದ ಮೂಲಕ ಅದು ದೇಹ ಪಾರ್ಥಿವ ಶರೀರವನ್ನು ಮುಂಬೈಗೆ ಸಾಗಿಸಲಿಕ್ಕೆ ಅವರ ಹತ್ರ ದುಡ್ಡಿರಲ್ಲ.
ದುಡ್ಡಿರೋದು.
ಹಣ ಇರಲ್ಲ. ಹ್ಞೂ
ಒಬ್ಬ ಮಹಾನ್ ನಾಯಕ,
ಹೌದು,
ಹ್ಞೂ
ಈ ದೇಶಕ್ಕೆ ಅತ್ಯುನ್ನತವಾದಂಥ ಒಂದು ಸಂವಿಧಾನವನ್ನು ಕೊಟ್ಟಂಥ ಮಹಾನ್ ನಾಯಕ, ಸ್ವತಂತ್ರ ಭಾರತದ ಪ್ರಥಮ ಕಾನೂನು ಮಂತ್ರಿ, ಎಷ್ಟೊಂದು ಹುದ್ದೆಗಳನ್ನು ಅವರು ಹೊಂದಿದರೂ
ವಿಧಾನ ಕೊಟ್ಟು ಕಾನೂನು
ನಿರ್ವಹಿಸಿದರು.
ಕೂಡ ಅಂಥ ಒಂದು ಸಂದರ್ಭ ಅವ್ರಿಗೆ ಬಂತಲ್ಲ ಅಂತನ್ನೋದು ನಾವೆಲ್ಲರೂ ಚಿಂತನೆ ಮಾಡುವಂಥ ಒಂದು ವಿಷಯ.
ಹ್ಮ್
ಇದು ಬಹಳ ಮುಖ್ಯವಾದಂಥ ಘಟನೆ ಅಂತ ನಾನು ಭಾವಿಸ್ತೇನೆ.
ಹ್ಮ್ ಇಲ್ಲ
ಕೊನೆಗೆ ಆಗಿನ ಒಂದು ಮಂತ್ರಿ ಆದಂಥ ಬಾಬು ಜಗಜೀವನ್ ರಾಮ್ ಅವರು ಒಂದು ನಿರ್ಣಯ ತೆಗೆದುಕೊಳ್ತಾರೆ, ಮತ್ತೆ ಪಾರ್ಥಿವ ಶರೀರ ದೆಹಲಿಯಿಂದ ಮುಂಬೈಗೆ ಬರ್ತದೆ.
ಹ್ಮ್ ಒಂದಾದರು. ಹ್ಮ್
ಆದರೆ ಆ ಒಂದು ಸಂದರ್ಭ ಬಂತಲ್ಲ, ಇದು ನಮ್ಮೆಲ್ಲರನ್ನ ಚಿಂತನೆಗೆ
ಹ್ಮ್ ಇಲ್ಲ, ನಿಜ ನಿಜ ಸರ್, ಅದು ಬಹಳ ದುಃಖಕರವಾದಂಥ ಸಂಗತಿ.
ನಿಜ ಸರ್, ಸಂಗತಿ.
ಅದನ್ನೇ ನಾನಕ್ ಚಂದ್ರತ್ತು ಅವರು the last few years of Doctor B R Ambedkar ಅನ್ನುವ ಪುಸ್ತಕದ ಒಳಗಡೆ ಬರೆದಿದ್ದಾರೆ. ಈಗಾಗಲೇ ತಾವು ಉಲ್ಲೇಖ ಮಾಡಿದ ಹಾಗೆ ಈ ದೇಶದಲ್ಲಿ ಅಂತರ್ಜಾತಿ ವಿವಾಹ ಆದಂಥವರನ್ನ ಮರ್ಯಾದೆಗೇಡು ಹತ್ಯೆ ಮಾಡಿ ಕೊಲ್ಲಲಾಗ್ತಾ ಇರ್ತಕ್ಕಂಥ ಸಂದರ್ಭವನ್ನು ನಾವು ನೋಡ್ತಾ ಇದ್ದೀವಿ.
ಹೌದು
ಆ ಹಿನ್ನೆಲೆಯಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದು ಜಾತಿ ವಿನಾಶ ಆಗಬೇಕು ಅಂತ. ಅನಿಹಿಲೇಷನ್ ಆಫ್ ಕಾಸ್ಟ್ ಅನ್ನುವ ಅವರ ಬಹಳ ಮುಖ್ಯವಾದಂಥ ಪುಸ್ತಕವನ್ನು ನಾವೆಲ್ಲರೂ ಇವತ್ತು ಓದಲೇಬೇಕಂತ. ಈ ಜಾತಿ ವಿನಾಶವಾದಾಗ ಮಾತ್ರವೇ ಪ್ರಬುದ್ಧ ಭಾರತವನ್ನ, ಸಮಾನತೆಯ ಭಾರತವನ್ನ, ವೈಚಾರಿಕ ಮತ್ತು ವೈಜ್ಞಾನಿಕ ಭಾರತವನ್ನ ಕಟ್ಟಲಿಕ್ಕೆ ಸಾಧ್ಯ ಅನ್ನುವಂತಹ ಬಹಳ ದೊಡ್ಡ ವಿವೇಕದ ಮಾತುಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಜಾತಿ ವಿನಾಶ ಪುಸ್ತಕದ ಒಳಗಡೆ ಬರೆದಿದ್ದಾರೆ. ಇದನ್ನೇ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರೆಲ್ಲರೂ ಕೂಡ ಇವ ನಾರವ ಎನ್ನದಿರಯ್ಯ ಇವ ನಮ್ಮವ ಎಂದೆನಿಸಯ್ಯ ಅಂತ ಹೇಳ್ತಾ ಜಾತಿ ವಿನಾಶದ ಪರಿಕಲ್ಪನೆಗಳನ್ನ ಅವರು ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾರತ ಸಂವಿಧಾನ, ಬುದ್ಧ ಮತ್ತು ಆತನ ಧಮ್ಮ, ಜಾತಿ ವಿನಾಶ ಅನ್ನುವ ಪುಸ್ತಕವನ್ನ, ಸ್ಟೇಟ್ಸ್ ಅಂಡ್ ಮೈನಾರಿಟೀಸ್ ಅನ್ನುವ ಪುಸ್ತಕವನ್ನ, ಬಹಳ ಮುಖ್ಯವಾಗಿ ಈ ಪುಸ್ತಕಗಳನ್ನ ನಾವೆಲ್ಲರೂ ಓದಲೇಬೇಕಾಗಿದೆ. ಅದ್ರ ಜೊತೆಗೆ ನಾನಕ್ ಚಂದ್ರತ್ತು ಅವರು ಬರೆದಂತಹ ಬಾಬಾ ಸಾಹೇಬರ ಕೊನೆಯ ದಿನಗಳು ಅನ್ನುವ ಪುಸ್ತಕದ ಜೊತೆಗೆ ಬಾಬಾ ಸಾಹೇಬರ ಆತ್ಮಕತೆ ವೇಟಿಂಗ್ ಫಾರ್ ವೀಸಾವನ್ನ ಓದೋದ್ರ ಮೂಲಕ ನಾವು ಅವರ ಚಿಂತನೆಗಳನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತಿಗೂ ಕೂಡ ಅವರ ಚಿಂತನೆಗಳು ಹೆಚ್ಚು ಪ್ರಸ್ತುತವಾಗಿದ್ದಾವೆ ಪ್ರಬುದ್ಧ ಭಾರತವನ್ನ ಕಟ್ಟುವಲ್ಲಿ.
ಸರ್, ಅವರ ಕೊನೆಯ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡ್ತಾರೆ.
ಎಸ್ ಮೇಡಮ್. ಹ್ಮ್ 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 ಹ್ಮ್
ಬಾ ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮವನ್ನೇ ಸ್ವೀಕಾರ ಮಾಡಿದ್ರು ಅನ್ನುವಂಥದ್ದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತು ಆಕಾಶವಾಣಿಯಲ್ಲಿ ಒಂದು ಸಂದರ್ಶನವನ್ನ ಕೊಡ್ತಾರೆ ಸರ್.
ಹ್ಮ್ ಹ್ಮ್
ನಾನು ಯಾಕೆ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬೌದ್ಧ ಧರ್ಮ ಸ್ವತಂತ್ರ, ಸಮಾನತೆ ಮತ್ತು ಸೋದರ ತತ್ವದಿಂದ ಕೂಡಿರ್ತಕ್ಕಂಥ, ಭಾತೃತ್ವದಿಂದ ಕೂಡಿರ್ತಕ್ಕಂಥ ಒಂದು ಧರ್ಮ. ಅಲ್ಲಿ
ಮತ್ತು ಒಂದು
ಅದು ವೈಜ್ಞಾನಿಕ ವೈ
ಜಾತಿ ಪದ್ಧತಿ ಇಲ್ಲ ಸರ್.
ವೈಜ್ಞಾನಿಕವಾದಂಥ ವೈಜ್ಞಾನಿಕ
ವೈಜ್ಞಾನಿಕ ಮತ್ತು
ವೈಜ್ಞಾನಿಕವಾದ.
ತಳಹದಿಯ ಮೇಲೆ ನಿಂತಂತ
ವೈಚಾರಿಕವಾದ ತಳಹದಿಯ ಮೇಲೆ ನಿಂತಿರ್ತಕ್ಕಂಥ ಧರ್ಮ. ಅಲ್ಲಿ ಜಾತಿ ಭೇದ ಇಲ್ಲ, ವರ್ಗ ಭೇದ ಇಲ್ಲ.
ಎಸ್.
ಅಷ್ಟೇ ಯಾಕೆ ಸರ್, ಲಿಂಗ್ ಹೆಣ್ಣು ಗಂಡು ಅನ್ನುವಂಥ ತಾರತಮ್ಯವೂ ಕೂಡ ಇಲ್ಲ. ಆಮೇಲೆ ಇವತ್ತು ನಮ್ಮ ದೇಶ ಅನೇಕ ಮೌಢತೆಗಳಿಂದ ಕೂಡ್ತಾ ಇದೆ ಸರ್. ಭಾರತ ಅಂತ ಹೇಳಿದ್ರೆ ಮೂಢನಂಬಿಕೆಗಳ ತವರೂರು ಅಂತ ಕರೀತಾ ಇದ್ದಾರೆ. ಆದ್ರೆ ಬೌದ್ಧ ಧರ್ಮದಲ್ಲಿ ಮೌಢತೆ ಇಲ್ಲ.
ಹ್ಮ್
ಆಮೇಲೆ ಯಾವುದೇ ಪವಾಡಗಳು ಕೂಡ ಬೌದ್ಧ ಧರ್ಮದಿಲ್ಲ, ಇಲ್ಲಿಲ್ಲ.
ಹ್ಮ್ ಹ್ಮ್
ಆ ವಿಶ್ವದ ಬಹಳ ದೊಡ್ಡ ತತ್ವಜ್ಞಾನಿ ಐನ್ಸ್ಟೈನ್ ಅವರು ಕೂಡ ಹೇಳ್ತಾರೆ, ಮುಂದೊಂದು ಜಾಗತಿಕ ಧರ್ಮ ಯಾವುದಾದರೂ ಒಂದು ಇರ್ತದೆ ಅಂತ ಹೇಳಿದ್ರೆ ಅದು ಬೌದ್ಧ ಧರ್ಮ ಜಾಗತಿಕ ಮಟ್ಟದಲ್ಲಿ ಯಾವುದಾದ್ರೂ ಒಂದು ಧರ್ಮ ನಿಲ್ತದೆ ಅಂತ ಹೇಳಿದ್ರೆ ಅದು ಬೌದ್ಧ ಧರ್ಮ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾರೆ.
ಹ್ಮ್ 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 ಕರೆಕ್ಟ್.
ಅದಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಮಾನತೆ ಇರ್ತಕ್ಕಂಥ ಧರ್ಮಕ್ಕಾಗಿ ಹುಡುಕಾಟ ನಡೆಸಿದ್ರು ಸರ್.
ಎಸ್ ಎಸ್ ಹಾಂ ಇಲ್ಲ,
ಆಮೇಲೆ ನಮ್ಮ ಭಾರತ ವಿಜ್ಞಾನಕ್ಕೆ ಹತ್ತಿರ ಇರಬೇಕು, ಭಾರತ ಒಂದು ಪ್ರಬುದ್ಧ ರಾಷ್ಟ್ರ ಆಗ್ಬೇಕು ಅನ್ನುವಂಥ ಕಾರಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡಿದ್ರು.
ಎಸ್ ಹ್ಮ್ ಇಲ್ಲ, ನಿಜ ಮೇಡಮ್, ನೀವು ಹೇಳಿದ ಹಾಗೆ
ಅಲ್ಲಿ
ಹೌದು,
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನುಧರ್ಮಶಾಸ್ತ್ರವನ್ನ ಸಾಂಕೇತಿಕವಾಗಿ ಸುಡ್ತಾರೆ.
ಸುಡ್ತಾರೆ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ.
ಅದು ಸ್ತ್ರೀ ವಿರೋಧಿಯಾದದ್ದು, ಜಾತೀಯತೆ ಅಸ್ಪೃಶ್ಯತೆಯನ್ನ ಪ್ರತಿಪಾದಿಸುವಂಥದ್ದು, ಅಸಮಾನತೆಯನ್ನ ಹೇಳುವಂಥದ್ದು ಅಂತ ಹೇಳಿದಂಥ ಬಾಬಾ ಸಾಹೇಬರು ಅದನ್ನ ಸಾಂಕೇತಿಕವಾಗಿ ಸುಟ್ಟು ಅದಕ್ಕೆ ಅದಕ್ಕೆ ಪರ್ಯಾಯವಾಗಿ ಅವ್ರು ಕೊಟ್ಟಿದ್ದೇ ಭಾರತ ಸಂವಿಧಾನವನ್ನ ಅಂತ.
ಹ್ಮ್ ಶತೆ ಹೌದು ಹೇಳುವಂಥದ್ದು ರಾಜಾರೋಷವಾಗಿ ಸುಟ್ಟಾಕ್ತಾರೆ ಸರ್. ಹ್ಮ್ ಸಂವಿಧಾನ. ಹೌದು
ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾಗಿ ನಾವು ನೆನಪು ಮಾಡ್ಕೊಳ್ಬೇಕಾಗಿರೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಪ್ರಸ್ತಾವನೆ ಒಳಗಡೆ ಸ್ವಾತಂತ್ರ್ಯ, ಸಮಾನತೆ, ಸಹೋದರತೆ ಎನ್ನುವ ಎರಡು ಮೂರು ಮೌಲ್ಯಗಳನ್ನ ಅಳವಡಿಸಿದ್ದಾರೆ.
ಹೌದು
ಈ ಮೌಲ್ಯಗಳನ್ನ ಅವ್ರು ಹೇಳ್ತಾರೆ, ನಾವು ಈ ಮೌಲ್ಯಗಳನ್ನ ತಂದುಕೊಂಡಿದ್ದೆ ನಾನು ಬುದ್ಧ ಗುರುವಿನಿಂದ ಅಂತ.
ಹೌದು
ಯಾವುದೋ ವಿದೇಶಿ ಚಿಂತಕರಿಂದ ಪಡೆದಿದ್ದಲ್ಲ ಅದು, ಫ್ರಾನ್ಸ್ ಕ್ರಾಂತಿಯಿಂದಲ್ಲ, ಬುದ್ಧ ಗುರುವಿನಿಂದ ನಾನು ಪಡೆದುಕೊಂಡದ್ದು ಸ್ವಾತಂತ್ರ್ಯ, ಸಮಾನತೆ, ಸಹೋದರತೆ ಎನ್ನುವ ಈ ತತ್ವಗಳನ್ನೇ ನಾನು ಸಂವಿಧಾನದಲ್ಲಿ ಅಳವಡಿಸಿದ್ದೇನೆ.
ಇಲ್ಲ, ಫ್ರಾನ್ಸ್ ಕ್ರಾಂತಿಯಿಂದ ಅಂತ ಹೇಳ್ತಾರೆ ಸರ್, ಫ್ರಾನ್ಸ್ ಕ್ರಾಂತಿಯಿಂದ ಅಲ್ಲ. ಹ್ಮ್ ದ ಹೌದು ಹ್ಮ್
ಸಂವಿಧಾನ ಸಂಪೂರ್ಣ ಜಾರಿಯಾದದ್ದೇ ಆದರೆ ಖಂಡಿತ ಒಂದು ವೈಜ್ಞಾನಿಕವಾದ, ವೈಚಾರಿಕವಾದ, ಪ್ರಬುದ್ಧವಾದ ಸಮಾನತೆಯ ಭಾರತವನ್ನ ನಾವು ಕಟ್ಟಲಿಕ್ಕೆ ಸಾಧ್ಯವಿದೆ ಅನ್ನುವ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಬಹಳ ಸಂತೋಷ ಸರ್. ಇದುವರೆಗೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನೇಕ ವಿಚಾರಗಳನ್ನ ಮಾತನಾಡಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂದ್ರೆ ಕೇವಲ ಸಂವಿಧಾನ ಶಿಲ್ಪಿ ಮಾತ್ರ ಅಂತನೋ, ಕೇವಲ ಮೀಸಲಾತಿ ಜನಕ ಮಾತ್ರ ಅಂತನೋ ಅಲ್ಲ. ಅದರ ಜೊತೆಗೆ ಅವರು ಈ ಭೂಮಿ ರಾಷ್ಟ್ರೀಕರಣ ಆಗಬೇಕು ಅನ್ನುವ ಮಾತನ್ನ ಮಾತಾಡಿದ್ರು, ಸಹಕಾರ ಕೃಷಿ ಪದ್ಧತಿಯ ಬಗ್ಗೆ ಮಾತನಾಡಿದ್ರು, ಕೃಷಿ ಈ ದೇಶದ ಸರ್ಕಾರಿ ಉದ್ದಿಮೆ ಆಗಬೇಕು ಅಂತ ಮಾತನಾಡಿದ್ರು, ಕಾರ್ಮಿಕರ ಹಿತರಕ್ಷಣೆಯ ಸಂದರ್ಭದಲ್ಲಿ ದುಡಿಮೆಯ ಅವಧಿಯನ್ನ ನಿಗದಿಗೊಳಿಸುವ ಕಾನೂನನ್ನ ಜಾರಿಗೆ ತಂದ್ರು.
ನಿಗದಿಪಡಿಸಿದ್ರು
ನೀರಾವರಿ ತಜ್ಞರಾಗಿದ್ದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಾಕ್ರಾನಂಗಲ್ ದಾಮೋದರ ಅಣೆಕಟ್ಟು ಯೋಜನೆಗಳನ್ನ ತಂದ್ರು. ಹಾಗೇನೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾವನ್ನ ಸ್ಥಾಪಿಸುವಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆರ್ಥಿಕ ಚಿಂತನೆಗಳು ಕಾರಣವಾಗಿರೋದನ್ನ ನಾವು ಗಮನಿಸ್ತೀವಿ. ಅಮರ್ತ್ಯ ಸೇನ್ ಅವರು ನೊಬೆಲ್ ಪ್ರಶಸ್ತಿ ಬಂದಾಗ ಅವ್ರು ಹೇಳಿದ ಮಾತೇನಂದ್ರೆ, ನನ್ನ ಅರ್ಥಶಾಸ್ತ್ರದ ಗುರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಹೇಳಿದ ವಿಚಾರವನ್ನೇ ನಾನು ಹೊಸದಾಗಿ ಹೇಳಿದ ಕಾರಣಕ್ಕಾಗಿ ನನಗೆ ನೊಬೆಲ್ ಪ್ರಶಸ್ತಿ ಬಂದಿದೆ ಎನ್ನುವ ಮಾತನ್ನ ಹೇಳಿದ್ದನ್ನ ನಾವು ನೆನಪು ಮಾಡ್ಕೊಳ್ಬಹುದು. ಅದಷ್ಟೇ ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೂಕನಾಯಕ, ಬಹಿಷ್ಕೃತ ಭಾರತ, ಜನತಾ ಈ ತರದ ಅನೇಕ ಪತ್ರಿಕೆಗಳನ್ನ ತರೋದ್ರ ಮೂಲಕ ಬಹಳ ದೊಡ್ಡ ಪತ್ರಕರ್ತರು ಆಗಿದ್ರು
ಪತ್ರಿಕೆ
ಅವರೊಬ್ಬ
ಅನ್ನೋದಕ್ಕೆ ಸಾಕ್ಷಿಯಾಗಿದ್ದಾವೆ. ಹಾಗೇನೆ ನಾವು ಕೊನೆಗೆ ಬರೋದಾದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತಾರು ಡಿಸೆಂಬರ್ ಆರನೇ ತಾರೀಕು ನಮ್ಮನ್ನ ಅಗಲಿದರು. ಸಾವಿರದ ಒಂಬೈನೂರ ಐವತ್ತಾರು ಡಿಸೆಂಬರ್ ಐದನೇ ತಾರೀಕಿನ ರಾತ್ರಿ ಬಹಳ ಮುಖ್ಯವಾದಂಥ ದಿನ ಅದು ನಮಗೆ. ನಾನಕ್ ಚಂದ್ ರತ್ತು ಅವರು the last few years of Doctor B R Ambedkar ಅನ್ನೋ ಪುಸ್ತಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊನೆಯ ದಿನಗಳು ಎಷ್ಟು ಸಂಘರ್ಷಾತ್ಮಕವಾಗಿದ್ವು ಅನ್ನುವಂಥದ್ದನ್ನು ಅವರು ದಾಖಲೆ ಮಾಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತಾರು ಡಿಸೆಂಬರ್ ಐದರ ರಾತ್ರಿ ಅವರು ತಾವು ಬರೆದ ಕೊನೆಯ ಪುಸ್ತಕ ಬುದ್ಧ ಮತ್ತು ಆತನ ಧಮ್ಮ ಪುಸ್ತಕದ ಮುನ್ನುಡಿಯನ್ನ ತಿದ್ದುಪಡಿ ಮಾಡಿ ಮಲಗುವ ಮುನ್ನ ಅವರು ಬುದ್ಧಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ ಅಂತ ಹೇಳಿ ಮಲಗಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತಾರು ಡಿಸೆಂಬರ್ ಆರನೇ ತಾರೀಕು ನಮ್ಮನ್ನ ಅಗಲಿದರು. ಅವರು ಕೊನೆ ದಿನದಲ್ಲಿ ನಾನಕ್ ಚಂದ್ ರತ್ತು ಅವ್ರಿಗೆ ಹೇಳ್ತಾರೆ. ಅವ್ರು ಹೇಳಿದ ಬಹಳ ಮುಖ್ಯವಾದ ಮಾತು ಯಾವುದು ಅಂದರೆ so pay back to society ಅನ್ನುವ ವಿಚಾರವನ್ನ ಹೇಳ್ತಾರೆ. ನಮಗೆ ಬಹಳ ಆಶ್ಚರ್ಯಕರವಾದಂಥ ಸಂಗತಿ ಏನು ಅಂದರೆ, ಬಾಬಾ ಸಾಹೇಬರ ಬದುಕು ಕೇಳುಸ್ಕರ್ ಅವರು ಕೊಟ್ಟಂತಹ ಬುದ್ಧರ ಜೀವನ ಚರಿತ್ರೆಯ ಓದಿನ ಮೂಲಕ ಆರಂಭ ಆಗತ್ತೆ. ಬಾಬಾ ಸಾಹೇಬರ ಬದುಕು ಬುದ್ಧ ಮತ್ತು ಆತನ ಧಮ್ಮ ಪುಸ್ತಕವನ್ನು ಬರೆಯೋದ್ರ ಮೂಲಕ ಅದು ಕೊನೆಗೊಳ್ಳುತ್ತೆ. ಹೀಗೆ ಬುದ್ಧರಿಂದ ಆರಂಭಗೊಂಡಂತಹ ಬಾಬಾ ಸಾಹೇಬರ ಬದುಕು ಬುದ್ಧರ ಚಿಂತನೆಗಳ ಮೂಲಕನೇ ಅದು ಕೊನೆಗೊಳ್ಳುತ್ತೆ. ಇಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬುದ್ಧ ಮತ್ತು ಆತನ ಧಮ್ಮ, ಭಾರತ ಸಂವಿಧಾನ, ಜಾತಿ ವಿನಾಶ ಈ ಥರದ ಕೆಲವು ಪುಸ್ತಕಗಳನ್ನಾದರನ್ನು ಓದೋ ಓದುವುದರ ಮೂಲಕ ನಾವು ಅವರ ಚಿಂತನೆಗಳನ್ನು ಮೈಗೂಡಿಸ್ಕೊಳ್ಳಬೇಕಾಗಿದೆ. ಇದುವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡ ಭಾರತ ಅನ್ನುವ ವಿಚಾರದ ಹಿನ್ನೆಲೆಯಲ್ಲಿ ನಮ್ಮ ಜೊತೆ ಚರ್ಚೆಯಲ್ಲಿ ಭಾಗವಹಿಸಿದಂಥ ಹಿರಿಯ ಪ್ರಾಧ್ಯಾಪಕರಾದಂಥ ಪ್ರೊಫೆಸರ್ ಚಂದ್ರಕಾಂತ್ ಯಾತ್ನೂರ್ ಸರ್ ಅವರಿಗೆ, ಹಾಗೆಯೇ ಹಿರಿಯ ಪ್ರಾಧ್ಯಾಪಕರಾದಂಥ ಪ್ರೊಫೆಸರ್ ಜಯದೇವಿ ಗಾಯಕ್ವಾಡ್ ಮೇಡಮ್ ಅವರಿಗೆ ವೈಯಕ್ತಿಕವಾಗಿ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಧನ್ಯವಾದಗಳು.
ಧನ್ಯವಾದ, ನಮಸ್ಕಾರ.